ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಕೇಂದ್ರ ಸರ್ಕಾರದ ಅಡಿಯೊಳಗೆ ಬರುವಂತಹ ಕೇಂದ್ರೀಯ ವಿದ್ಯಾಲಯ ಮತ್ತು Navodaya ವಿದ್ಯಾಲಯದ ಶಾಲೆಗಳಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕಿಂತಲೂ ಅಧಿಕ teaching ಮತ್ತು ನಾನ್ ಟೀಚಿಂಗ್ ಹುದ್ದೆಗಳನ್ನು ಕರೆದಾರೆ. ಹಾಗಾದರೆ ಇವಿಗೆಲ್ಲ ಕ್ವಾಲಿಫಿಕೇಷನ್ಸ್ ಏನಿರಬೇಕಾಗಿರ್ತದ, ಮತ್ತು ಇವೆಲ್ಲ ಪರೀಕ್ಷೆಗೆ ಎಷ್ಟು ಪರೀಕ್ಷೆ ಹಂತದ ಪರೀಕ್ಷೆಯನ್ನು ಒಳಗೊಂಡಿರ್ತಾವ, ಮತ್ತು ಅದೇ ರೀತಿಯಾಗಿ ಎಷ್ಟು ಹುದ್ದೆಗಳು ಯಾವ್ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಾವ, ಮತ್ತು ಮುಂದುವರೆದು ನೀವು ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಅಪ್ಲಿಕೇಶನ್ ಫೀಸ್ ಎಷ್ಟಿರ್ತದ, ಕೊನೆಗೆ ಬಂದುಬಿಟ್ಟು ಈ ಎಲ್ಲ ಹುದ್ದೆಗಳಿಗೆ ನೀವು ಯಾವ ರೀತಿಯಾಗಿ ತಯಾರಿ ಆಗಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ನಿಮ್ಮ ಹತ್ರ ನಾನು ಚರ್ಚೆ ಮಾಡ್ತೇನೆ. ಮೊದಲಿಗೆ ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಅಸಿಸ್ಟೆಂಟ್ ಕಮಿಷನರಿಂದ ಹಿಡ್ಕೊಂಡು ಓಕೆ ಮಲ್ಟಿ ಟಾಸ್ಕಿಂಗ್ ಸರ್ವಿಸ್ವರೆಗೆ ಎಮ್ ಟಿ ಎಸ್ ಹುದ್ದೆಗಳವರೆಗೆ ಕೂಡ ಅವರು ಅಪ್ಲಿಕೇಶನನ್ನು ಕರೆದಾರೆ. ಹಾಗಾದರೆ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಇದಕ್ಕೆ ನೀವು ಸಂಬಂಧಪಟ್ಟರೆ ದಯವಿಟ್ಟು ಕೂಡ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೋಡಬಹುದು. ಇನ್ನು ಪೋಸ್ಟ್ ಗ್ರಾಜುಯೇಟ್ ಹುದ್ದೆಗಳಿಗೆ ನೀವು ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಎಷ್ಟು ಹುದ್ದೆಗಳದಾವ ಅಂತ. ಹಿಂದಿಯಿಂದ ಹಿಡ್ಕೊಂಡು ಬಯೋಟೆಕ್ನಾಲಜಿಯು ಕೂಡ ಹುದ್ದೆಗಳದಾವ. ಸುಮಾರು ರಿಸರ್ವ್ಗೆ ಆರುನೂರ ಹದಿನೈದು ಹುದ್ದೆಗಳನ್ನು ಬರೀ ಪಿ ಜಿ ಟಿ ಒಳಗೆ ಇಟ್ಟಿದ್ದಾರೆ. ಇ ಡಬ್ಲ್ಯೂ ಎಸ್ಗೆ ಸುಮಾರು ನೂರ ನಲವತ್ತೊಂದು ಇಟ್ಟಿದ್ದಾರೆ. N C L O B C N C ಎಲ್ಗೆ three ninety ಇಟ್ಟಿದ್ದಾರೆ. ಸಿ ನೋಡ್ರಿ, ನಿಮ್ಮ ಸಬ್ಜೆಕ್ಟ್ ವೈಸ್ ನೀವು ನೋಡ್ಕೊಂತ ಬರ್ರಿ. ಇಲ್ಲಿ ಅತಿ ಹೆಚ್ಚು ಹುದ್ದೆಗಳನ್ನು ಒಳಗೊಂಡಿರೋದು ಯಾವುದಪ್ಪ? It's a physics ಅಂತ ಹೇಳ್ಬೋದು. ಪಿ ಜಿ ಟಿ ಫಿಸಿಕ್ಸ್ಗೆ ಇದೆ. ಮತ್ತು ಅದೇ ರೀತಿಯಾಗಿ ಇಂಗ್ಲೀಷ್ಗೆ ಅರವತ್ತೆಂಟಿದೆ, ಹಿಂದಿಗೆ ಐವತ್ತೆರಡು ಇದೆ, ಕೆಮಿಸ್ಟ್ರಿಗೆ ಎಂಬತ್ನಾಲ್ಕಿದೆ, ಮ್ಯಾಥಮೆಟಿಕ್ಸ್ಗೆ ಮೂವತ್ತ್ಮೂರಿದೆ ಮತ್ತು ಬಯಾಲಜಿಗೆ ಕೂಡ ಏನು it's fifty three ಇದೆ. ಸೊ ಕಂಪ್ಯೂಟರ್ ಸೈನ್ಸ್ಗೆ ಎಪ್ಪತ್ತ್ಮೂರು ಇದೆ ಮತ್ತು ಬಯೋಟೆಕ್ನಾಲಜಿ ಕೂಡ ಇದೆ. ಇನ್ನು ಇದೇ ರೀತಿ ಒಂದು ವಿಷಯ ನೀವು ಏನು ತಿಳ್ಕೊಳ್ಬೇಕಪ್ಪ ಅಂತಂದರೆ, P G T K V ಎಸ್ಗೆ ಸಪ್ರೇಟ್ ಆದ ಹುದ್ದೆಗಳದಾವ, P G T N V ಎಸ್ಗೆ ಸಪ್ರೇಟ್ ಆದ ಹುದ್ದೆಗಳದಾವ. ಆದರೆ ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ಎರಡೂ ಕೂಡಿ ಅಪ್ಲಿಕೇಶನನ್ನು ಒಂದೇದ್ರೊಳಗೆ ಹಾಕಬೇಕಾಗಿರ್ತದೆ. ಪ್ರತ್ಯೇಕವಾಗಿ ನೀವೇನು ದುಡ್ಡು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಅಗೇನ್ ನೀವು ಕೆ ಎನ್ ವಿ ಎಸ್ ಅಲ್ಲಿ ನೋಡೋದಾದರೆ, ಅಂದರೆ Navodayದ ಶಾಲೆಯಲ್ಲಿ ನೋಡೋದಾದರೆ, ಇಲ್ಲಿ ಕೂಡ ಅದ್ಭುತವಾಗಿ ಹುದ್ದೆಗಳದಾವ. ನಿಮ್ಮ ನಿಮ್ಮಿಂದ ಏನು ಅನ್ರಿಸರ್ವ್ನ ಇಟ್ಕೊಂಡು ಇ ಡಬ್ಲ್ಯೂ ಎಸ್ ಇಟ್ಕೊಂಡು ನೀವು ನೋಡ್ಕೋಬಹುದು ಇಲ್ಲಿ. ಸಿ ನೋಡಿ, ಇಲ್ಲಿ Hindi, English, physics, chemistry, mathematics, biology, history, geography, economics, commerce, computer science ಮತ್ತು ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗೆ ಇಟ್ಕೊಂಡು ಸುಮಾರು ಮೋರ್ ದ್ಯಾನ್ ಅ ತೌಸಂಡ್ ಮೇಲೆ ಅದಾವ. ಓಕೆನಾ? ಸೊ ನೀವು ನಿಮ್ಮ ಯಾವ್ಯಾವ ಹುದ್ದೆಗಳಿಗೆ ನೀವು ಸಂಬಂಧಪಟ್ಟಿರಿ, ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ನೀವು ನೀವು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬಹುದು. ಇನ್ನು ಮುಂದುವರೆದು post graduate teachers in the modern Indian languages like Navodaya Vidyalaya ಶಾಲೆ ಒಳಗಡೆ ಅಸ್ಸಾಮೀಸ್, ಗಾರೋ, ತಮಿಳ್, ತೆಲುಗು, ಉರ್ದು, ಬಾಂಗ್ಲಾದೊಳಗೆ ನೋಡ್ತಾ ಇದ್ರಿ. ಸೊ ನೀವು ಏನಾದರೂ ಈ ಹುದ್ದೆಗಳಿಗೆ ಸಂಬಂಧಪಟ್ಟಿದ್ರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಮುಂದೆ ಹೇಳ್ತೀನಿ ನಾನು ಯಾವ್ಯಾವ ಅರ್ಹತೆಗಳಿರಬೇಕು, ಹೆಂಗಿರ್ಬೇಕಂತ. ಇನ್ನು ಟಿ ಜಿ ಟಿ ಹುದ್ದೆಗಳನ್ನು ನೋಡೋದಾದರೆ ನೀವು ಇಲ್ಲಿ ನೋಡ್ತಾ ಇದ್ರಿ, It's very important. ಇಂಗ್ಲೀಷ್ಗೆ ನೂರ ಇಪ್ಪತ್ತೊಂಬತ್ತು ಹುದ್ದೆಗಳದಾವ, ಸಂಸ್ಕೃತಿಗೆ ಎರಡು ನೂರ ಹದಿನೇಳು ಹುದ್ದೆಗಳದಾವ. ಇನ್ನು ನಿಮ್ಮ ಕ್ಯಾಟಗರಿ ಒಳಗೆ ಬರೋದಾದ್ರೆ ಕೂಡ ಇಲ್ಲಿ ಕೊಂಡ್- ಕೊಟ್ಟಿದ್ದಾರೆ ಅವರು ಐವತ್ತೆರಡು, ಮೂವತ್ತೆರಡು, ಹದಿನೇಳು ಅಂತ. ಸೊ ನಿಮಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ರಿಸರ್ವೇಷನ್ಸ್ ಕೋಟಾ ಕೂಡ ಅದಾವ, ಅದಕ್ಕೆ ನೀವು ನೋಡ್ಕೋಬಹುದಾಗಿದೆ. Social studies, mathematics, science, physical education, health and art education, work experience ಮತ್ತು ಸ್ಪೆಷಲ್ ಎಜುಕೇಟರ್ ಕೂಡ ಇದನ್ನು ಇವತ್ತು ಹೊಸದಾಗಿ ಅವರು ಸೇರಿಸಿದ್ದಾರೆ ಈ ಸಲ. ಸುಮಾರು ಎರಡುನೂರು ಹುದ್ದೆಗಳು ಕಂಡು ಬರ್ತಾವ. ಸೊ ನೀವೆಲ್ಲ ಹುದ್ದೆಗಳಿಗೆ ಏನೇನು ಅರ್ಹತೆಗಳು ಬೇಕಂತ ಮುಂದೆ ಹೇಳ್ತೀನಿ. ಇವನ್ ಲೈಬ್ರರಿಯಲ್ಲಿ ಕೂಡ ಇದೆ. ಕೆ ವಿ ಎಸ್ ಅಲ್ಲಿ ಲೈಬ್ರರಿ ಹುದ್ದೆಗಳು ಅರವತ್ತೊಂದು ಕಂಡು ಬಂದರೆ ಇ ಡಬ್ಲ್ಯೂ ಎಸ್ ಹದಿನಾಲ್ಕು ಇದೆ ಮತ್ತು ಒ ಬಿ ಸಿ ಮೂವತ್ತೊಂಬತ್ತು ಇದೆ, ಎಸ್ ಸಿ ಇಪ್ಪತ್ತೆರಡು ಹುದ್ದೆಗಳಿದಾವೆ, ಎಸ್ ಟಿ ಹನ್ನೊಂದು ಹುದ್ದೆಗಳ, ಒಟ್ಟು ನೂರ ನಲವತ್ತೇಳು ಹುದ್ದೆಗಳು ಕಂಡು ಬರ್ತಾವೆ ಲೈಬ್ರರಿ ಒಳಗೆ. ಇನ್ನು T G T N V S ಅಲ್ಲಿ ನೋಡಿದ್ರೆ ಕೂಡ ಅದೇ ರೀತಿಯಾಗಿ ಬಹಳಷ್ಟು ಹುದ್ದೆಗಳಿದಾವ. ಹಿಂದಿ ನೂರ ನಲ್ವತ್ ನೂರ ನಾಲ್ಕು ಇದೆ, ಇ ಡಬ್ಲ್ಯೂ ಎಸ್ಗೆ ಇಪ್ಪತ್ತೈದು ಇದೆ ಮತ್ತು ಒ ಬಿ ಸಿಗೆ ಅರವತ್ತೇಳು ಇದೆ. ಇನ್ನು ಸೋಷಿಯಲ್ ಸ್ಟಡೀಸ್ ಕೂಡ ಅರವತ್ತಾರು ಇದೆ, ಇಂಗ್ಲೀಷ್ಗೆ ನೂರ ಹದಿನೈದು ಇದೆ, ಅನ್ರಿಸರ್ವ್ ಒಳಗೆ ಹೇಳತ್ತಿರೋದು ನಾನು. ಮ್ಯಾಥಮೆಟಿಕ್ಸ್ಗೆ ನೂರ ಹದಿನಾರು ಇದೆ, ಸೈನ್ಸ್ಗೆ ಎಂಬತ್ತಾರು ಇದೆ ಮತ್ತು T G T physical education male ಟೀಚರ್ಸ್ಗೆ ಐವತ್ತೆರಡು ಇದೆ, T G T physical education female ಟೀಚರ್ಗೆ ಐವತ್ನಾಲ್ಕು ಹುದ್ದೆಗಳು ಕಂಡು ಬರ್ತಾವ. ಇನ್ನು ಅದೇ ರೀತಿ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಕೂಡ ಜಾಸ್ತಿ ಇದಾವ. ಇನ್ನೊಂದು ನೀವು ವಿಷಯ ಏನು ನೆನ್ಪು ಮಾಡ್ಕೋಬೇಕಂದ್ರೆ, ಈ ಎನ್ ವಿ ಎಸ್ ಶಾಲೆ ಒಳಗೆ ಮಾತ್ರ ಕಂಪ್ಯೂಟರ್ ಟೀಚರ್ಸನ್ನು ಅವರು ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಎರಡು ನೂರ ಅರವತ್ತೇಳು ಹುದ್ದೆಗಳು ಕಂಡು ಬರ್ತಾವ ಅನ್ರಿಸರ್ವ್ಡ್ ಕ್ಯಾಟಗರಿ ಒಳಗಡೆ ಏನು ಕಂಪ್ಯೂಟರ್ ಸೈನ್ಸ್ಗೆ. Even T G T music ಕೂಡ ಇದೆ, ಟಿ ಜಿ ಟಿ ಲೈಬ್ರರಿ ಕೂಡ ಇದೆ, ನೀವು ನೋಡ್ಕೋಬಹುದಾಗಿದೆ. ಇನ್ನು trained graduate teacher third language N V S ಶಾಲೆ ಒಳಗಡೆ, ಈವನ್ ಇದ್ರೊಳಗಡೆ ಕನ್ನಡ ಕೂಡ ಬರ್ತದ, ನೀವು ಇಲ್ಲಿ ನೋಡ್ತಾ ಇದ್ರಿ. ಯಾರೆಲ್ಲ ನೀವು ಟಿ ಜಿ ಟಿ ಹುದ್ದೆಗಳಿಗೆ ಏನು ಅರ್ಹತೆ ಇರಬೇಕಂದ್ರೆ ಮುಂದೆ ನಾನು ಹೇಳ್ತೇನೆ, ಅದರ ಅನುಸಾರವಾಗಿ ನೀವು ಅಪ್ಲೈ ಮಾಡ್ಬೋದಾಗಿದೆ. ಸಿ, ಒಟ್ಟು ನಿಮಗೆ ಮಲಯಾಳಂ, ಖಾಸಿ, ಕನ್ನಡ ಅಂದರೆ ಏನು ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜ್ ಏನಿದಾವ, ಥರ್ಡ್ ಲ್ಯಾಂಗ್ವೇಜ್ ಕನ್ಸಿಡರ್ ಮಾಡ್ತಾರೆ, ಅವುಗಳನ್ನ ನೀವು ಆ, ಬರಿಬೇಕಾಗ್ತದೆ. ಸಿ, ಇಲ್ಲಿ ಗುಜರಾತಿ, ಕನ್ನಡ, ಖಾಸಿ, ಮಲಯಾಳಂ, ಮರಾಠಿ, ಮೀಜೋ, ಒಡಿಯಾ, ಸೊ ಹಿಂಗೆಲ್ಲ ಇಟ್ಕೊಂಡು ಕನ್ನಡಕ್ಕೆ ನೋಡೋದಾದ್ರೆ ಇಪ್ಪತ್ತೆರಡು ಅನ್ರಿಸರ್ವ್ಡ್ ಹುದ್ದೆಗಳಿದಾವ, ನಾಲ್ಕು ಇ ಡಬ್ಲ್ಯೂ ಸಿಗೆ ಅದಾವ, ಹದಿಮೂರು ಒ ಬಿ ಸಿಗೆ ಅದಾವ, ಮತ್ತು ಅದೇ ರೀತಿ ಏಳು ಎಸ್ ಸಿಗಿದೆ ಮತ್ತು ಮೂರು ಎಸ್ ಟಿಗಿದೆ. ಒಟ್ಟು ಎಷ್ಟು ಹುದ್ದೆಗಳಾಯಿತು? ಸುಮಾರು it's a more than forty nine ಹುದ್ದೆಗಳದಾವ. So ನೀವು ಇವುಗಳ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಪ್ರೈಮರಿ ಟೀಚರ್ಸ್ ಹುದ್ದೆಗಳು ಕೂಡ ನೀವು ಜಾಸ್ತಿ ಕಂಡು ಬರ್ತಾವ. P R T special educator ಅಂತ ಬರ್ತಾವ, ಎರಡು ನೂರು ಹುದ್ದೆಗಳದಾವ. ಪಿ ಆರ್ ಟಿ ಅಂದರೆ ಪ್ರೈಮರಿ ರಿಕ್ರೂಟ್ಮೆಂಟ್ ಟೀಚರ್ಸ್ ಅಂತ ಏನು ಹೇಳ್ತೀವಿ, ಸುಮಾರು ಸಾವಿರದ ಎಂಬತ್ತೊಂಬತ್ತು ಹುದ್ದೆಗಳು ಅದಾವ ಅನ್ರಿಸರ್ವ್ಡ್ಗೆ ಮತ್ತು ಎರಡು ನೂರ ಅರವತ್ತೆಂಟು ಇ ಡಬ್ಲ್ಯೂ ಸಿಗೆ ಅದಾವ, ಸುಮಾರು ಏಳ್ನೂರ ಇಪ್ಪತ್ನಾಲ್ಕು ಒ ಬಿ ಸಿಗೆ ಅದಾವ. ಇವನ್ ಎಸ್ ಸಿ ಎಸ್ ಟಿಗೆ ಎರಡು ನಾಲ್ಕುನೂರ ಎರಡು ಇದ್ದರೆ ಎಸ್ ಟಿಗೆ ಎರಡು ನೂರ ಒಂದು ಅದಾವ. ಸೊ ಇಷ್ಟು ಹುದ್ದೆಗಳು ಕಂಡು ಬರ್ತಾವ. ನಾನ್ ಟೀಚಿಂಗ್ ಪೋಸ್ಟ್ ಕೂಡ ಅದಾವ. ನಿಮಗೆ ಇದಕ್ಕೆ ನಿಮ್ಗೆ ಏನಾದರೂ ಆಸಕ್ತಿ ಇದ್ರೂ ಕೂಡ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಬಟ್ ಆದರೆ ಪ್ರತ್ಯೇಕವಾಗಿ ನೀವು ಇದನ್ನು ಫೀಸನ್ನು ಪೇಮೆಂಟ್ ಮಾಡಬೇಕಾಗಿರ್ತದೆ. ಸೊ ನೀವು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ಹಿಡ್ಕೊಂಡು ಸ್ಟೆನೋಗ್ರಾಫರ್ ಒನ್ ಇಂದ ಹಿಡ್ಕೊಂಡು ಸ್ಟೆನೋಗ್ರಾಫರ್ ಟೂ ವರೆಗೂ ಕೂಡ ನೀವು ನೋಡಬಹುದಾಗಿದೆ. ಈವನ್ ನಾನ್ ಟೀಚಿಂಗ್ ಪೋಸ್ಟ್ ಕೂಡ ಕೆ ವಿ ಎಸ್ ಕೂಡ ಅದಾವ. ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹಿಡ್ಕೊಂಡು ಲ್ಯಾಬ್ ಅಟೆಂಡೆಂಟ್ ಹಿಡ್ಕೊಂಡು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಕೂಡ ಅದಾವ. ಇವುಗಳನ್ನು ನೀವು ನೋಡಬಹುದಾಗಿದೆ. ಓಕೆ, ಸೊ ಮತ್ತೆ ಅದೇ ರೀತಿಯಾಗಿ ಆ, ಇದ್ರ ಇದಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ವಿಷಯಗಳು ಕಂಡು ಬರ್ತಾವ. ಅದರೊಳಗೆ ವಿಶೇಷವಾಗಿ ಆ, ಅರ್ಹತೆಗಳಂತ ಬಂದ್ಬಿಡ್ತಾವ. ಸೊ ಅರ್ಹತೆಗಳನ್ನು ನಾನು ಕೆಳಗಂತೆ ಆ, ಮಾತಾಡ್ತಾ ಹೋಗ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ರಿ, ಈಗ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಯಾರಿಗೆಲ್ಲ ಏನು ಪ್ರಿನ್ಸಿಪಾಲ್ ಮತ್ತು ವೈಸ್ ಪ್ರಿನ್ಸಿಪಾಲ್ಗೆ ಸಂಬಂಧಪಟ್ಟಿದೆ, ಅವರು ಕೂಡ ನೀವು ನೋಡ್ಬೋದಾಗಿದೆ. ಇವನ್ ಇಲ್ಲಿ ಮೇಲೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಸೊ I hope ನಿಮಗೆ ಅರ್ಥ ಆಗಿದೆ. ಬಟ್ ಪಿ ಜಿ ಟಿ ಹುದ್ದೆಗಳು ನೋಡೋದಾದ್ರೆ ನಿಮಗೆ ಯಾವುದೇ ನಿಮ್ಮ ಒಂದು ಸಬ್ಜೆಕ್ಟ್, ನೀವು ಯಾವ ಸಬ್ಜೆಕ್ಟಿಗೆ ನೀವು ಪಿ ಜಿ ಟಿ ಹುದ್ದೆಗಳಿಗೆ ಅಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಂತೀರಿ, ಅದರಲ್ಲಿ ನೀವು ಮಾಸ್ಟರ್ ಡಿಗ್ರಿಯನ್ನು ಹೊಂದಿರಬೇಕಾಗಿರ್ತದೆ. Okay, master degree plus other subject ಒಳಗಡೆ ನೀವು ಬಿ ಎಡ್ ಅನ್ನು ಹೊಂದಿರಬೇಕಾಗಿರ್ತದೆ. ಸೊ I hope ಇದು ನಿಮಗೆ ಅರ್ಥ ಆ- ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಒಂದು ಮಾಸ್ಟರ್ ಡಿಗ್ರಿ ಇರಬೇಕು, at least fifty percent marks in aggregate ಇರಬೇಕು, ಮತ್ತು ಅದೇ ರೀತಿಯಾಗಿ ಒಂದು ಬಿ ಎಡ್ ಅನ್ನು ನೀವು ಹೊಂದಿರಬೇಕಾಗಿರ್ತದೆ. ಯಾರು ಇಂಟಿಗ್ರೇಟೆಡ್ ಬಿ ಎಡ್ ಮಾಡಿರಿ, ನೀವು ಕೂಡ ಎಲಿಜಿಬಲ್ ಇದ್ದೀರಿ ಅಂತ ಹೇಳ್ಬಹುದಾಗಿದೆ. ಯಾರು ಫೋರ್ ಇಯರ್ಸ್ ಡಿಗ್ರಿ ಮಾಡಿದ್ರಿ, ಅವರು ಕೂಡ ಎಲಿಜಿಬಲ್ ಇದ್ದಾರೆ. ಪ್ಲಸ್ ನೀವೇನು ಮಾಡಬೇಕಾಗಿರ್ತದೆ, ಒಂದು ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗಿರ್ತದೆ. ಇದು ನಿಮಗೆ ಗೊತ್ತಿರಲಿ. ಇನ್ನು ಅದೇ ರೀತಿಯಾಗಿ ಪಿ ಜಿ ಟಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕೆಲವಷ್ಟು master degree according to post of P G T ಅಂತ ಕೊಟ್ಟಿದ್ದಾರೆ ಅವರು. ಸಿ ನೋಡಿ, ಈಗ ಕೆ ವಿ ಎಸ್ ಏನು ಶಾಲೆ ಒಳಗಡೆ ನೀವು ಎಲ್ಲ ಶಿಕ್ಷಕರಾಗಬೇಕಂತ ಹೊಂಟೀರಿ, ನೀವು ಇಂಗ್ಲೀಷ್ ಅನ್ನ ನೀವು ಗ್ರಾಜುಯೇಷನ್ ಅಂದರೆ ನೀವು ಯಾರೆಲ್ಲ ಪಿ ಜಿ ಟಿ ಇಂಗ್ಲೀಷ್ಗೆ ಅಪ್ಲೈ ಮಾಡತ್ತೀರಿ ಅಂತ ಹೇಳತ್ತೀನಿ ನಾನು. ನಿಮ್ಮ ಸಬ್ಜೆಕ್ಟ್ ಯಾವ ಸಬ್ಜೆಕ್ಟ್ ಇರ್ತದಲ್ಲ, ಅದನ್ನು ನೀವು ಕಡ್ಡಾಯವಾಗಿ ನೀವೇನು ಮಾಡಬೇಕು, ಗ್ರಾಜುಯೇಷನ್ ಅಂದರೆ ಡಿಗ್ರಿ ಒಳಗಡೆ ಕಡ್ಡಾಯವಾಗಿ ನೀವು ಮೂರು ವರ್ಷ ಕಲ್ತಿರಬೇಕು. ಮೂರು ವರ್ಷ ಅಂದರೆ ಆರು ಸೆಮಿಸ್ಟರ್ನ ಕಲ್ತಿರ್ಬೇಕಾಗಿರ್ತದೆ. ಮತ್ತು ನೀವು ಒಂದು ಮಾಸ್ಟರ್ ಡಿಗ್ರಿಯನ್ನು ಹೊಂದಿರಬೇಕಾಗಿರ್ತದೆ. ಇದು ಕ್ವಾಲಿಫಿಕೇಶನ್ ಆಗಿದೆ. ಇನ್ನು ಎನ್ ವಿ ಎಸ್ ಶಾಲೆ ಒಳಗಡೆ ನೀವು ಡೈರೆಕ್ಟ್ ಆಗಿ ಮಾಸ್ಟರ್ ಡಿಗ್ರಿನ ಹೊಂದಿದ್ರೆ, ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿನ ಹೊಂದಿದ್ರೆ ನಡೀತದ, ನೀವು ಕೂಡ ಎಲಿಜಿಬಲ್ ಇದೆ. ಬಟ್ ಎನಿವೇಸ್, ನೀವು ಡಿಗ್ರಿ ಒಳಗಡೆ, ಗ್ರಾಜುಯೇಷನ್ ಒಳಗಡೆ ನೀವು ಆ, ಮೂರು ವರ್ಷ ಅಂದರೆ ಆರು ಸೆಮಿಸ್ಟರ್ ಮತ್ತು ಅದೇ ರೀತಿಯಾಗಿ ಮಾಸ್ಟರ್ ಡಿಗ್ರಿ ಒಳಗಡೆ ನೀವು ಅದೇ ಸಬ್ಜೆಕ್ಟ್ ಮೇಲೆ ಮಾಸ್ಟರ್ ಡಿಗ್ರಿನ ಹೊಂದಿರಬೇಕು ಅಂತ ಆಗಿರ್ತದೆ. ಇದು ನಿಮಗೆ ಕ್ಲಿಯರ್ ಆಯ್ತು ಅನ್ಕೊಳ್ತಾ ಇದೆ. ಇವನ್ ಇದು ಎಲ್ಲ ಸಬ್ಜೆಕ್ಟ್ ಕೂಡ ಸಂಬಂಧಪಡ್ತಿದೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ರಿ, ಇವನ್ ಬಯಾಲಜಿ ಕೂಡ ಕೂಡ ಕೊಟ್ಟಿದ್ದಾರೆ ಅವರು, ಇವನ್ ಕಾಮರ್ಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು, ಎಸ್, ನೀವು ನೋಡ್ತಾ ಇದ್ದೀರಿ, ಇಲ್ಲಿ P G T post graduate teachers ಕೆಲವೊಂದು ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಕೂಡ ಕೊಟ್ಟಿದ್ದಾರೆ. ಪಿ ಜಿ ಟಿ ಏನು ಕಂಪ್ಯೂಟರ್ ಸೈನ್ಸ್ ಟೀಚರ್ ಇದೆಯಲ್ಲ, ನೀವು M S C in math computer science ಅಥವಾ ಎಮ್ ಸಿ ಎ ಅಥವಾ ಇದನ್ನು ನೀವು ಹೊಂದಿರಬೇಕು. ಅದ್ರ ಜೊತೆಗೆ ಎಮ್ ಇ ಅಥವಾ ಎಮ್ ಟೆಕ್ ಇನ್ ಕಂಪ್ಯೂಟರ್ ಸೈನ್ಸನ್ನು ನೀವು ಕೂಡ ಹೊಂದಿದ್ರೆ ಎಲಿಜಿಬಲ್ ಇದ್ದೀರಿ. ಇದ್ರ ಜೊತೆಗೆ M S C in computer science ಅಥವಾ ಎಮ್ ಇ ಅಥವಾ ಎಮ್ ಟೆಕ್ನ ಹೊಂದಿದ ಜೊತೆಗೆ ನೀವು ಏನಾದರೂ ಬಿ ಎಡ್ ಅನ್ನು ಕೂಡ ಹೊಂದಿರಬೇಕಾಗಿರ್ತದೆ. ಇಲ್ಲಿ ನೋಡ್ರಿ, ಟೂ ಇಯರ್ಸ್ ಬಿ ಎಡ್ ಅಥವಾ ಇಂಟಿಗ್ರೇಟೆಡ್ ಬಿ ಎಡ್ ಅನ್ನು ನಿಮಗೆ ಸಂಬಂಧಪಟ್ಟಿದೆ. ಸೊ ನಿಮ್ಮದು ಒಂದು master degree in computer science ಮತ್ತು ಅದೇ ರೀತಿಯಾಗಿ ಒಂದು ಬಿ ಎಡ್ ಅನ್ನು ನೀವು ಹೊಂದಿರಬೇಕು. ಇಲ್ಲಿ ಫಿಸಿಕಲ್ ಎಜುಕೇಷನ್ ಕೂಡ ಅದೇ ರೀತಿಯಾಗಿ ನೀವು ಎಂ ಪಿ ಎಡ್ ಅನ್ನು ನೀವು ಹೊಂದಿರಬೇಕಾಗಿರ್ತದೆ, ಅದನ್ನು ಕೂಡ ಕೊಟ್ಟಿರ್ತಾರೆ. ಸೊ ಅವರು ಕೊಟ್ಟಿದ್ದಾರೆ, ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್, ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ನಿಮ್ಗೆ ಕನ್ಸಿಡರ್ ಮಾಡ್ತಾರಂತೆ. ಬಟ್ ಮುಖ್ಯವಾಗಿ ಎಂ ಪಿ ಎಡ್ ಅನ್ನು ನೀವು ಹೊಂದಿರಬೇಕು. ಅದೇ ರೀತಿಯಾಗಿ ಎಷ್ಟು, at least fifty percent marks ಏನಾದ್ರೊಳಗೆ ತೊಗೊಂಡಿರ್ಕೊಂಡು ಬರಬೇಕಾಗಿರ್ತದೆ. ಇನ್ನು ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜ್ ಲೈಕ್ ನೀವು ಕನ್ನಡ ಆಗಿರ್ಬೋದು, ಕನ್ನಡದೊಳಗಡೆ ಮಾಸ್ಟರ್ ಡಿಗ್ರಿನ ಹೊಂದಿರಬೇಕು. ಮತ್ತು ಅದೇ ಸಬ್ಜೆಕ್ಟ್ ಒಳಗಡೆ ನೀವೇನಾಗಿರ್ಬೇಕು, ಟೂ ಇಯರ್ಸ್ ಬಿ ಎಡ್ ಅಥವಾ ಫೋರ್ ಇಯರ್ಸ್ ಆಗಿರ್ಬೋದು ಅಥವಾ ಒನ್ ಇಯರ್ ಆಗಿರ್ಬೋದು, ನೀವು ಹೊಂದಿರಬೇಕಾಗಿರ್ತದೆ. ನೀವು ಕೂಡ ಎಲಿಜಿಬಲ್ ಇರ್ತೀರಿ. ಇನ್ನೊಂದು, ಪಿ ಜಿ ಟಿ ಹುದ್ದೆಗಳಿಗೆ ಸಿ ಟಿ ಇ ಟಿ ಬೇಕಾ ಅಂತ ಕೇಳೋದಾದ್ರೆ ಕಡ್ಡಾಯವಾಗಿ ಬೇಕಾಗಿಲ್ಲ. ಇದಕ್ಕೆ ಬೇಕಾಗಿಲ್ಲ. ಪಿ ಜಿ ಟಿ ಹುದ್ದೆಗಳಿಗೆ ಏನು ಪಿ ಜಿ ಟಿ ಹುದ್ದೆಗಳಿದಾವಲ್ಲ, ಅದಕ್ಕೆ ಸಿ ಟಿ ಇ ಟಿ ಬೇಕಾಗಿಲ್ಲ. ಓಕೆ, ಸೊ ಏನು ಆರರಿಂದ ಓಕೆ, ಸೊ ಆರರಿಂದ ಎಂಟನೇ ತರಗತಿ ಹುದ್ದೆಗಳಿಗೆ ಸಿ ಟಿ ಇ ಟಿ ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತಾ ಹೋಗ್ತೀನಿ. ಓಕೆ, ಸೊ I hope ನಿಮಗೆ ಎಲ್ಲ ಅರ್ಥ ಆಗಿದೆ ಅಂತ ಹೇಳ್ತೀನಿ. ಸಿ ನೋಡಿ, ಈಗ ಟಿ ಜಿ ಟಿ ಹುದ್ದೆಗಳಿಗೆ ನಾವು ನೋಡೋದಾದರೆ, okay, T G T in English, so ನಾನು ನಿಮಗೆ ಇದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗ್ತೀನಿ. ಸಿ ಓಕೆ, ಈಗ ಯಾರು ಟಿ ಜಿ ಟಿ ಮ್ಯಾಥಮೆಟಿಕ್ಸನ್ನು ನಾನು T G T maths science maths teacher ಆಗಬೇಕಂತಿರಲ್ಲ, ನೀವು ಕಡ್ಡಾಯವಾಗಿ ಅವ್ರು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿಗ. ಓಕೆ, ಕಡ್ಡಾಯವಾಗಿ ನೀವು ಮೂರು ವರ್ಷ, ಓಕೆ, ಮೂರು ವರ್ಷ ಅಂದರೆ ಆರು ಸೆಮಿಸ್ಟರನ್ನು ಮ್ಯಾಥಮೆಟಿಕ್ಸನ್ನು ನೀವು ಮೇನ್ ಸಬ್ಜೆಕ್ಟಾಗಿ ಓದಿರಬೇಕು. ಓಕೆ, ಪಿ ಸಿ ಎಮ್ ಅದಕ್ಕೆ ನೀವು ಸಂಬಂಧಪಟ್ಟಂತೆ ಅಥವಾ ನೀವೇನು ಮಾಡಬೇಕು, ಫಿಸಿಕ್ಸ್ ಆರ್ ಕೆಮಿಸ್ಟ್ರಿಯನ್ನು ನೀವು ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಅವರು. Okay, so physics or chemistry ಅವ್ರ ಜೊತೆ ಇರಬೇಕು. ಅಂದರೆ ಪಿ ಎಮ್ ಮೆಥಡ್ ಇದ್ದರೆ ನೀವು ಎಲಿಜಿಬಲ್ ಇದ್ದೀರಿ. ಓಕೆ, ಸೊ ಯಾರು C B C S under ಒಳಗಡೆ ಬರ್ತೀರಿ, candidate who studied under the C B C S credit system with the above subject combination also eligible ಅಂತ ಹೇಳತ್ತಾರೆ ಅವರು. ಸೊ ಅಬೋವ್ ಸಬ್ಜೆಕ್ಟ್ ಅಂದರೆ ಈಗ one out of chemistry, electronics, computer science, statistics ನೀವು ಹೊಂದಿರಬೇಕಾಗಿರ್ತದೆ. ಅಂದರೆ ನೀವು ಮ್ಯಾಥಮೆಟಿಕ್ಸನ್ನು ಮೇನ್ ಸಬ್ಜೆಕ್ಟಾಗಿ ಓದಿರಿ, ಓಕೆ, ಅದ್ರ ಜೊತೆಗೆ ನೀವು ನೀವು ಕಮ್ ಏನು ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು ಅಥವಾ ಕೆಮಿಸ್ಟ್ರಿ ಆಗಿರ್ಬೋದು. ಓಕೆ, ನೀವು ಇವುಗಳನ್ನು ಅಟ್ಲೀಸ್ಟ್ ಒನ್ ಇಯರ್ ಅಥವಾ ಟೂ ಸೆಮಿಸ್ಟರ್ ಆದರೂ ಕೂಡ ನೀವೇನು ಮಾಡಿರಬೇಕು, ಈ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಜೊತೆಗೆ ಓದಿರಬೇಕು. ಅಂದರೆ ನೀವು ಎಲಿಜಿಬಲ್ ಇದ್ದೀರಿ ಮ್ಯಾಥಮೆಟಿಕ್ಸ್ ಟೀಚರ್ಸಿಗೆ. ಇನ್ನು ಯಾರೆಲ್ಲ ಸೈನ್ಸ್ ಟೀಚರ್ ಆಗಬೇಕು ಅಂತ ಅದಿರಿ, ಓಕೆ, ಇದು ಎನ್ ವಿ ಎಸ್ ಅಲ್ಲಿ ಆಗಿರ್ಬೋದು, ಕೆ ವಿ ಎಸ್ ಅಲ್ಲಿ ಆಗಿರ್ಬೋದು, ನೀವೆಲ್ಲಿಗೆಲ್ಲ ಕೆಮಿಸ್ಟ್ರಿ ಜೊತೆಗೆ ಒಂದು ಬಾಟನಿ ಅಥವಾ ಝುವಾಲಜಿ, ಕೆಮಿಸ್ಟ್ರಿ ಜೊತೆಗೆ ಝುವಾಲಜಿ ಅನ್ನ ನೀವು ತೆಗೆದುಕೊಂಡಿರ್ಬೋದು ಅಥವಾ ಕೆಮಿಸ್ಟ್ರಿ ಜೊತೆಗೆ ಬಾಟನಿಯನ್ನು ಹೊಂದಿರ್ಬೋದು. ಸಿ ನೀವು ಇಷ್ಟಿದ್ರೂ ಕೂಡ ಎಲಿಜಿಬಲ್ ಇದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಅವರು. ಇಲ್ಲಿ ಬಯಾಲಜಿ ಜೊತೆಗೆ ಓಕೆ ಕೆಮಿಸ್ಟ್ರಿ ಅಥವಾ ಬಾಟನಿ ಜೊತೆಗೆ ಕೆಮಿಸ್ಟ್ರಿ ಆರ್ ಝುವಾಲಜಿ, ಝುವಾಲಜಿ ಜೊತೆಗೆ ಬಾಟನಿ, ಇವು ಈ ಮೂರು ಕಾಂಬಿನೇಷನ್ ಒಳಗಡೆ ಒಂದು ಕಾಂಬಿನೇಷನ್ ನಿಮಗೆ ಇರಬೇಕಾಗ್ತದೆ. The candidate who studied under the C B C S ಅಂದರೆ ಎನ್ ಇ ಪಿ ಒಳಗಡೆ ಯಾರೆಲ್ಲ ಕಲ್ತೀರಿ ನೀವು, with above subject combination also eligible ಅದಿರಿ ಅಂತ ನಿಮಗೆ ಅವರು ಹೇಳ್ತಾ ಇದ್ದಾರೆ. ಇನ್ನು ಮುಂದುವರೆದು ಇಲ್ಲಿ ನೀವು ಏನು ಕೆಲವೊಬ್ಬರು ಕೇಳಿದ್ರಿ, ಲ್ಯಾಂಗ್ವೇಜ್ ಟೀಚರ್ಸ್ ಬಗ್ಗೆನೂ ಕೂಡ ಕೇಳಿದ್ರಿ. Language teacher T G T ಒಳಗಡೆ ನೀವು ಏನು ಮೂರು ವರ್ಷ ಓದಿರ್ತೀರಿ, ಆ ಸಬ್ಜೆಕ್ಟ್ ಒಳಗಡೆ ಆಪ್ಷನಲ್ ಆಗಿ ಓದಿರಬೇಕಾಗಿರ್ತದೆ, ಮೇನ್ ಸಬ್ಜೆಕ್ಟ್ ಆಗಿ ಓದಿರಬೇಕು. ಮತ್ತು ಬಿ ಎಡ್ ಒಳಗಡೆ ನಿಮ್ಮದು ಆ ಸಬ್ಜೆಕ್ಟ್ ಮೆಥಡಾಲಜಿ ಇರಬೇಕಾಗಿರ್ತದೆ. I hope ನಿಮಗೆ ಇದು ಕ್ಲಿಯರ್ ಆಯಿತು ಅನ್ಕೊಳ್ತಾ ಇದೆ. ಈಗ ನಾನು ಇಂಗ್ಲೀಷ್ ಟೀಚರ್ ಆಗಬೇಕಂತ ಅದೇನಿ, ನಾನು ಮೂರು ವರ್ಷ ಡಿಗ್ರಿ ಒಳಗಡೆ ಇಂಗ್ಲೀಷನ್ನು ಆಪ್ಷನಲ್ ಆಗಿ ಓದಿರಬೇಕು, ಪ್ಲಸ್ ಬಿ ಎಡ್ ಒಳಗಡೆ ಅದು ಇಂಗ್ಲೀಷ್ ಮೆಥಡಾಲಜಿಯನ್ನು ನಾನು ತೆಗೆದುಕೊಂಡು ಓದಿರಬೇಕಾಗಿರ್ತದೆ. ಈ ರೀತಿಯಾಗಿ ಅವರು ಹೇಳ್ತಾ ಇದ್ದಾರೆ. ಸೊ ಮುಂದುವರೆದು ನೀವು ಇಲ್ಲಿ ನೋಡ್ತಾ ಇದ್ದೀರಿ, again T G T social studies. Social studies ಬಗ್ಗೆ ನೋಡೋದಾದರೆ ಈ ಸೋಷಿಯಲ್ ಸ್ಟಡೀಸ್ ಸಮಾಜ ವಿಜ್ಞಾನದೊಳಗಡೆ ನೀವು history or the geography, okay, history or the geography ಅದರೊಳಗಡೆ ಒಂದು ಮೇನ್ ಸಬ್ಜೆಕ್ಟನ್ನು ಓದಿರಬೇಕು, ಹಿಸ್ಟ್ರಿ ಆರ್ ಜಾಗ್ರಫಿ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲಿಟಿಕಲ್ ಸೈನ್ಸ್ ಇಂದ ಹಿಡ್ಕೊಂಡು ಅದೇ ರೀತಿಯಾಗಿ ನೀವು ಏನು ಪೊಲಿಟಿಕಲ್ ಸೈನ್ಸ್ ಅಥವಾ ಎಕನಾಮಿಕ್ಸ್ ಅಥವಾ ಸೋಷಿಯಾಲಜಿಯನ್ನು ನೀವು ಆ ಕಾಂಬಿನೇಷನ್ ಇರಬೇಕು. ಅಥವಾ ಜಾಗ್ರಫಿಗೆ ಒಳಗೆ ನೀವು ಹಿಸ್ಟ್ರಿ ಅಥವಾ ಎಕನಾಮಿಕ್ಸ್ ಅಥವಾ ಪೊಲಿಟಿಕಲ್ ಸೈನ್ಸನ್ನು ನೀವು ಓದಿರಬೇಕು. ಆದರೆ ಹಿಸ್ಟ್ರಿ ಆರ್ ಜಾಗ್ರಫಿ ಇವೆರಡರೊಳಗಡೆ ಒಂದು ಸಬ್ಜೆಕ್ಟ್ ಇದ್ದು ಮತ್ತೆ ಇದು ಕಾಂಬಿನೇಷನ್ ಒಳಗೆ ಎರಡಾದರೂ ಇರಬೇಕಾಗಿರ್ತದೆ. ಯಾರು ಎಚ್ ಇ ಎಸ್ ಅಂದರೆ history, economics, sociology, history, economics, political science ಅಥವಾ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಅಥವಾ ಹಿಸ್ಟ್ರಿ ಜಾಗ್ರಫಿಯನ್ನು ಹೊಂದಿರಿ, ನೀವು ಕೂಡ ಎಲಿಜಿಬಲ್ ಅದೀರಿ ಅಂತ ನಾನು ನಿಮಗೆ ಹೇಳ್ತೀನಿ. ಇನ್ನು ಮುಂದುವರೆದು T G T computer science ಅವ್ರಿಗೂ ಕೂಡ ನೋಡ್ತಾ ಇದ್ದೀರಿ. T G T computer science ಅವರು degree in computer application B C A ಅಥವಾ ಬಿ ಸಿ ಎನ ಹೊಂದಿರಬೇಕಂತ ಹೇಳ್ತಾ ಇದ್ದಾರೆ. ಅವರು ಕೆಲವೊಂದಿಷ್ಟು ಕಂಪ್ಯೂಟರ್ ಸೈನ್ಸ್ ಫ್ರಮ್ the ಏನು ಬೆಳೆ ಕೊಟ್ಟಿದ್ದಾರೆ. ಇನ್ನು ಬಿ ಟೆಕ್ ಕೂಡ ಅಂತ ಹೇಳಿದ, ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಕೂಡ ಎಲಿಜಿಬಲ್ ಅದೀರಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಅವ್ರು ಹೇಳ್ತಾ ಇದ್ರೆ ನೀವು ಬಿ ಎಡ್ ಅನ್ನು ಹೊಂದಿರಬೇಕು, ಓಕೆನಾ? ಟೂ ಇಯರ್ಸ್ ಬಿ ಎಡ್ ಅಥವಾ three years integrated B Ed or M Ed ಅನ್ನು ನೀವು ಹೊಂದಿದ್ರೆ ನೀವು ಎಲಿಜಿಬಲ್ ಆಕ್ಕೀರಿ ಅಂತ ಕೂಡ ಹೇಳ್ತಾ ಇದ್ದಾರೆ. Okay, T G T music ಟೀಚರ್ಸ್ಗೆ ಕೂಡ ಇನ್ನು ಅವ್ರು ಹೇಳ್ತಾ ಇದ್ದಾರೆ bachelor degree in education B Ed ನೀವು ಅಥವಾ ಆ್ಯಂಡ್ ಮತ್ತೆ bachelor degree in music and performing arts ಒಳಗೆ ಕೂಡ ಹೊಂದಿರಬೇಕು. ಓಕೆ, I hope ನಿಮ್ಗೆ ಕ್ಲಿಯರ್ ಆಗಿದೆ. ನೀವು T G T music teacher ಆಗೋರು B Ed B bachelor degree ಒಳಗಡೆ ಮ್ಯೂಸಿಕ್ ಅನ್ನ ಮೇನ್ ಸಬ್ಜೆಕ್ಟ್ ಆಗಿ ಓದಿ ಬಿ ಎಡ್ ಅನ್ನು ಕೂಡ ನೀವು ಓದಿರಬೇಕಾಗಿರ್ತದೆ. ಓಕೆ, I hope ಇದು ಕ್ಲಿಯರ್ ಆಯಿತು ಅನ್ಕೊಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ T G T arts teacher ಆಗ್ಬೇಕಂತಾದ್ರಿ ಕೂಡ ಅವರು ಕೂಡ ನೀವು ಟಿ ಜಿ ಟಿಯನ್ನು ಡ್ರಾಯಿಂಗ್, ಪೇಂಟಿಂಗ್ ಒಳಗಡೆ ನೀವು ಅಂದರೆ ನೀವು ಏನು ಡಿಗ್ರಿ ಒಳಗಡೆ ಅದನ್ನು ಮೇನ್ ಸಬ್ಜೆಕ್ಟ್ ಆಗಿ ಓದಿರಬೇಕು, ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಓದಿರಬೇಕು. ಮತ್ತೆ ಅದೇ ರೀತಿಯಾಗಿ B Ed from recognise university ಕೂಡ ಬಿ ಎಡ್ ಅನ್ನು ಇರಬೇಕಂತ ಅವರು ಹೇಳ್ತಾ ಇದ್ದಾರೆ. ಈವನ್ ಫಿಸಿಕಲ್ ಎಜುಕೇಷನ್ ಟೀಚರ್ ಅಷ್ಟೇ ಬಿ ಪಿ ಎಡ್ ಅನ್ನು ಹೊಂದಿರಬೇಕಾಗಿರ್ತದೆ. Okay, again T G T in K V S C ಕೂಡ ಅವರು ಕೊಟ್ಟಿದ್ದಾರೆ, ಬಿ ಪಿ ಎಡ್ ಅನ್ನು ಹೊಂದಿರಬೇಕು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. So T G T work experience ಕೂಡ ಕೇಳ್ತಾ ಇದ್ದಾರೆ ಅವರು. ಟಿ ಜಿ ಟಿಗೆ work experience essential qualification like bachelor degree in electronical engineering or engineering like so ಇದೇ ರೀತಿ bachelor degree at least fifty five N C T recognise institutions like knowledge computer application. So work experience teachers ಕೂಡ ಅವರು ಕೇಳ್ತಾ ಇದ್ದಾರೆ. ಸೊ ನೀವು ಕೂಡ ನೀವು ಏನಾದರೂ bachelor degree in electrical engineering ಅಥವಾ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಅಥವಾ electronics and communication engineering from recognise institutions B Ed degree with at least fifty percent ಅನ್ನು ಹೊಂದಿರುವವರು ಕೂಡ ನೀವು ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರ್ಸ್ಗೆ ಎಲಿಜಿಬಲ್ ಆಗ್ತೀರಿ. ಸೊ ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಯಾರೆಲ್ಲ ನಾನು ಲೈಬ್ರರಿ ಟೀಚರ್ ಆಗಬೇಕು ಅಂತ ಅನ್ನೋರು ಅಗೇನ್ ನಿಮ್ಗೆ ಹೇಳ್ತಾರೆ ಲೈಬ್ರರಿ ಸೈನ್ಸ್ ಅನ್ನ ನೀವು ಕೋರ್ಸನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು ಡಿಗ್ರಿ ಒಳಗಡೆ. ಅಗೇನ್ ಮತ್ತೆ ನೀವು bachelor degree in library science recognise ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಟ್ ಒಳಗಡೆ ಅಥವಾ ಮುಗಿಸಿರ್ಬೋದು. ಓಕೆ, I hope ಇದು ನಿಮಗೆ ಅರ್ಥ ಆಯ್ತು ಅನ್ಕೊಳ್ತಾ ಇದ್ದೀನಿ. ಒಂದು ಲೈಬ್ರರಿ ಇನ್ ಸೈನ್ಸ್ ಕೋರ್ಸ್ ಡಿಗ್ರಿ ಮುಗಿಸಿರ್ಬೋದು ಅಥವಾ ನೀವು bachelor degree in library sci information science recognise institution fifty percent ಇದನ್ನು ಕೂಡ ನೀವು ಹೊಂದಿರಬಹುದಾಗಿರ್ತದೆ. ನೀವು ಡಿಗ್ರಿ ಮೇಲ್ಗಡೆ ಯಾವ್ದ್ರೊಳಗೆ ಒಂದು ಕೋರ್ಸನ್ನು ಮಾಡಿದ್ರು ಕೂಡ ನೀವು ಎಲಿಜಿಬಲ್ ಅದೀರಿ ಅಂತ ಹೇಳ್ತಾರೆ. ಯಾರೆಲ್ಲ ಮಾಸ್ಟರ್ ಇನ್ ಲೈಬ್ರರಿ ಸೈನ್ಸ್ ಮಾಡಿದ್ರು ಅವರು ಕೂಡ ಎಲಿಜಿಬಲ್ ಅದೀರಿ ಅಂತ ಹೇಳ್ತಾನೆ. Experience working is residential school for N V S. So ಅವರು ಕೇಳ್ತಾರೆ, ನಿಮಗೆ ಇದ್ರೆ ನೀವು ಕೊಡ್ಬೋದು. ಇನ್ನು ಸ್ಪೆಷಲ್ ಎಜುಕೇಟರ್ ಕೂಡ ಕೊಡ್ ನಿಮಗೆ ಕೊಡ್ತಾ ಇದ್ದಾರೆ ಅವರು. ಸ್ಪೆಷಲ್ ಎಜುಕೇಟರ್ ಯಾರೆಲ್ಲ ನಾನು ಬಿ ಎಡ್ ಅನ್ನು ಸ್ಪೆಷಲ್ ಎಜುಕೇಷನ್ ಮಾಡಿರಿ, ಸ್ಪೆಷಲ್ ಎಜುಕೇಷನ್ ಬಿ ಎಡ್ ಅಂತ ಬರ್ತದೆ, ಅವರು ನೀವು ಸ್ಪೆಷಲ್ ಎಜುಕೇಟರ್ಗೆ ಎಲಿಜಿಬಲ್ ಎದಿರಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸಿ ನೋಡಿ, ಅವರು ನಿಮಗೆ ಬಹಳಷ್ಟು ಅಪರ್ಚುನಿಟೀಸ್ ಕೂಡ ಕೊಡ್ತಾ ಇದ್ದಾರೆ.
ಬಿ ಎಡ್ ಮುಗ್ದೈತಿ, ನಂದು two years diploma in special education ಮುಗ್ದೈತಿ ಅಂದ್ರೆ ನೀವು ಸ್ಪೆಷಲ್ ಎಜುಕೇಟರ್ ಟೀಚರ್ ಆಗಿ ಎಲಿಜಿಬಲ್ ಇದ್ದೀರಿ. ಬಿ ಎಡ್ ಮುಗ್ದೈತಿ ಮತ್ತು one year diploma in special education D Ed ಅಥವಾ ಡಿ ಎಲ್ ಡಿ ಇದೆ ಅಂತಂದರೆ ನೀವು ಕೂಡ ಎಲಿಜಿಬಲ್ ಇದ್ದೀರಿ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಸ್ವಲ್ಪ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೋಬಹುದಾಗಿದೆ. ಓಕೆ, ಸೊ ಮತ್ತೆ ಅಗೇನ್ ಅವ್ರು ಹೇಳ್ತಾ ಇದ್ದಾರೆ, ಇವೆಲ್ಲ ಆ, ಏನು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅವರು ಇದ್ರ ಜೊತೆ ಜೊತೆಗೆ ಇದ್ರ ಜೊತೆ ಜೊತೆಗೆ ಸಿ ಟಿ ಇ ಟಿ ಕಡ್ಡಾಯವಾಗಿ ತೆಗೆದುಕೊಂಡಿರ್ಬೇಕಾಗುತ್ತದೆ ನೋಡ್ರಿ. ಸೊ I hope ಇದು ಕ್ಲಿಯರ್ ಆಯಿತು ಅನ್ಕೊಳ್ತೀನಿ. C T E T T G T ಹುದ್ದೆಗಳಿಗೆ ಬೇಕೇ ಬೇಕು. ಓಕೆ, ನೀವು ಟಿ ಜಿ ಟಿ ಹಿಂದಿ ಆಗಲಿ, ಇಂಗ್ಲೀಷ್ ಆಗಲಿ, ಟಿ ಜಿ ಟಿ ಕನ್ನಡ ಆಗಲಿ ಅಥವಾ ಟಿ ಜಿ ಟಿ ಮ್ಯಾಥಮೆಟಿಕ್ಸ್ ಆಗಲಿ, ಸೈನ್ಸ್ ಆಗಲಿ, ನೀವು C T E T paper two ಅನ್ನು ಕ್ಲಿಯರ್ ಮಾಡಿರಬೇಕಾಗಿರ್ತದೆ. I hope ಇದು ನಿಮಗೆ ಕ್ಲಿಯರ್ ಆಗಿರಬಹುದು. ಓಕೆ, ಇಲ್ಲಿ ಕೊಟ್ಟಿರೋರು B A B Ed in visual impairment being integrated course graduation B Ed special education separate graduation is not required for the case of candidate possessing the degree ಅಂತ. ಸೊ ಇದೇ ನಿಮಗೆ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ಓಕೆ, ಸೊ ಪ್ರೈಮರಿ ಟೀಚರ್ಸ್ ಕೂಡ ಕೆಲವೊಂದಿಷ್ಟು ವಿಶೇಷವಾಗಿ ಕೊಟ್ಟಾರೆ ಅವರು. ಯಾರೆಲ್ಲ ಪ್ರೈಮರಿ ಟೀಚರ್ ಎಲ್ ಟೀಚರ್ ಆಗಬೇಕಂತೀರಿ, ಪಿ ಆರ್ ಟೀಚರ್ ಆಗಬೇಕಂತೀರಿ, ಸುಮಾರು ಅಧಿಕ ಹುದ್ದೆಗಳದಾವೆ. ಸಾವಿರ ಹುದ್ದೆಗಳು ಬರೀ ಅನ್ರಿಸರ್ವ್ಡ್ ಕ್ಯಾಟಗರಿಗೆ ಅದಾವೆ. ನೀವು ಪಿ ಯು ಸಿ ಮೇಲ್ಗಡೆ ಡಿ ಎಲ್ ಡಿ ಅಥವಾ ಡಿ ಎಡ್ ಮಾಡಿದ್ರೆ ನೀವು ಎಲಿಜಿಬಲ್ ಇದ್ದೀರಿ. ಡಿಗ್ರಿ ಮೇಲೆ ನೀವು ಏನು ಡಿ ಎಡ್ ಮಾಡಿದ್ರೆ ಅಥವಾ ಬಿ ಪಿ ಎಡ್ ಮಾಡಿದ್ರೆ ನೀವು ಕೂಡ ಎಲಿಜಿಬಲ್ ಇದ್ದೀರಿ. Okay, so but the thing is ನೋಡ್ರಿ, ಈಗ secondary higher secondary education plus at least fifty percent marks and ನೋಡ್ರಿ, ಈಗ P U C second P U C second ಒಳಗೆ ನಿಮ್ಗೆ ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಹೊಂದಿರಬೇಕು. ಓಕೆ, ಸಬ್ಜೆಕ್ಟ್ ವೈಸ್ ಹೇಳತ್ತಿಲ್ಲ, ಅವರು ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದಾರೆ. ಓಕೆ, ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಕಂಪ್ಲೀಟ್ ಕೋರ್ಸ್ ಹೇಳ್ತಾರೆ ಅವರು. ಇನ್ನು four year bachelor of elementary education B L D from the recognized institution or ನೋಡ್ರಿ two year diploma in education, ಅಂದರೆ ಏನು ಡಿಪ್ಲೊಮಾ ಇನ್ ಎಜುಕೇಷನ್ ಅಥವಾ ಸ್ಪೆಷಲ್ ಎಜುಕೇಷನ್ ಆಗಿರ್ಬೋದು, ನೀವು ಕೂಡ ಎಲಿಜಿಬಲ್ ಇದ್ದೀರಿ. ಅದೇ ರೀತಿಯಾಗಿ C T E T paper one conducted by central C B S ಸಿದವರು ಕೈಯನ್ನು ಕಂಡಕ್ಟ್ ಮಾಡ್ತಾರೆ. ಇದನ್ನು ನೀವು ಕಡ್ಡಾಯವಾಗಿ ಪಾಸ್ ಆಗಿರಬೇಕಾಗುತ್ತದೆ. I hope ಇದು ನಿಮ್ಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತಾ ಇದೆ. ಮತ್ತೆ ಮುಂದುವರೆದು ಸ್ಪೆಷಲ್ ಎಜುಕೇಷನ್ ಪ್ರೈಮರಿ ಟೀಚರ್ಸು ಕೂಡ ಕೊಟ್ಟಿದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಂಥ ನೀವು ವಿಷಯವನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಬಹುದಾಗಿದೆ. I hope ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಏನೇ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಸಂಬಂಧಪಟ್ಟಂಥ ಆ, ಅರ್ಹತೆಗಳನ್ನು ಕೊಟ್ಟಿದ್ದಾರೆ. ದಯವಿಟ್ಟು ವಿಡಿಯೋ ಪಾಸ್ ಮಾಡಿಕೊಂಡು ನೋಡ್ಕೋಬಹುದಾಗಿದೆ. ಅಗೇನ್ ಫಿನಾನ್ಸ್ ಆಫೀಸರ್ ಕೂಡ ಇದೆ, ಇದಕ್ಕೆ ಸಂಬಂಧಪಟ್ಟವರು ಕೂಡ ನೀವು ನೋಡ್ಕೋಬೇಕಾಗಿದೆ. ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಕೂಡ ಅವರು ಕೊಟ್ಟಿದ್ದಾರೆ. ಫಾರ್ ಅಸಿಸ್ಟೆಂಟ್ ಸೆಲೆಕ್ಷನ್ ಆಫೀಸರ್ ಕೂಡ ಅವರು ಕೊಟ್ಟಿದ್ದಾರೆ. I hope ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಅಗೇನ್ ಟ್ರಾನ್ಸ್ಲೇಟರ್ ಕೂಡ ಅವರಿಗೆ ಅವಶ್ಯಕತೆ ಇದೆ, ನೀವು ಇದು ಮಾಡ್ಕೋಬೋದು. ಹಾಗಾದರೆ ಹಾಗಾದರೆ ಇಲ್ಲಿ ಮುಖ್ಯವಾಗಿ ನಾವು ಏನು ನೋಡಬೇಕಾಗಿದೆ? ಕೆಲವಷ್ಟು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ ಅವರು. ಇದರೊಳಗೆ ಒಂದು ವಿಶೇಷವಾಗಿ ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, women for all category, okay, ಎಲ್ಲ ಕ್ಯಾಟಗರಿಗೆ, ಓಕೆ, ಇವನ್ ಅನ್ರಿಸರ್ವ್ನ ಇಟ್ಕೊಂಡು ಎಲ್ಲ ಕ್ಯಾಟಗರಿ ಅವರಿಗೆ ಹತ್ತು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾರ ನೋಡ್ರಿ. ಮಹಿಳೆಯರಿಗೆ ಇದೊಂದು ಒಳ್ಳೆ ಅವಕಾಶ. ಸೊ ದಯವಿಟ್ಟು ನೀವೇನಾದರೂ ಎಲಿಜಿಬಲ್ ಇದ್ದರೆ ದಯವಿಟ್ಟು ಕೂಡ ಅಪ್ಲೈ ಮಾಡಿರಿ, ಓಕೆನಾ? ಆದರೆ C T E T pass ಆಗಿರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಆ, ಬೇರೆ ಬೇರೆ ಬಿಟ್ಟು, ಮಹಿಳೆಯರನ್ನು ಬಿಟ್ಟು ಎಸ್ ಟಿ, ಎಸ್ ಟಿ ಮತ್ತು O B C non creamy layer ಅವರಿಗೆ ಸಂಬಂಧಪಟ್ಟಂತೆ, person with bench dis disabilities ಅವರಿಗೆ ಕೂಡ ಅವ್ರು ಏನು ಮಾಡಿ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಡೀಟೇಲ್ ಆಗಿ ನೋಡ್ಕೋರಿ ವಿಡಿಯೋನ ಪಾಸ್ ಮಾಡ್ಕೊಂಡು. ಇನ್ನು ಅದೇ ರೀತಿಯಾಗಿ group A for the post only K V S, A post K V S ಕೂಡ ಕೊಟ್ಟಿದ್ದಾರೆ ಅವರು. ಗ್ರೂಪ್ ಬಿ ಸಿ ಸಿ ಕೂಡ ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ. ಫಾರ್ ಎನ್ ವಿ ಎಸ್ಗೆ ಸಪ್ರೇಟ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಓಕೆ, ಅಗೇನ್ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಅವರು ಮಾತಾಡ್ತಾ ಬರ್ತಾರೆ. ನಿಮಗೆ ನಾನು ಡೀಟೇಲ್ ಆಗಿ notification ತೋರಿಸ್ತಾ ಹೋಗ್ತೀನಿ. ಈಗ ಮೋಡ್ ಆಫ್ ಸೆಲೆಕ್ಷನ್, ಎಕ್ಸಾಮಿನೇಷನ್ ಹೆಂಗಿರ್ತದ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಎಕ್ಸಾಮ್ ಹೆಂಗಿರ್ತದ, ಎಷ್ಟು ಮಾರ್ಕ್ಸ್ ಇರ್ತದ ಕೂಡ ಅದನ್ನು ಕೂಡ ನಿಮಗೆ ನಾನು ಹೇಳ್ತೇನೆ. ಸಿ ನೋಡಿ, ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, there will be a two tier examination followed by interview. ಅಂದರೆ ಟೈರ್ ಒನ್, ಓಕೆ, ಏನು tier one exam, tier one ಮತ್ತು tier two. Okay, tier one ಇದು ಕ್ವಾಲಿಫೈಯಿಂಗ್. ನೀವು ಇನ್ನೊಂದ್ಸಲ ಹೇಳ್ತೇನೆ, ಟೈರ್ ಒನ್ ಜಸ್ಟ್ ಕ್ವಾಲಿಫೈಯಿಂಗ್. ಇಲ್ಲಿ ಒನ್ ರಷ್ಟು ಟೆನ್ ಹುದ್ದೆಗಳನ್ನು, ಮೀನ್ಸ್ ಒನ್ ರಷ್ಟು ಟೆನ್ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಉದಾಹರಣೆಗೆ ನಿಮಗೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥ ಎರಡು ನೂರು ಹುದ್ದೆಗಳಿದಾವ. ಓಕೆ, ನೀವು ಟೈರ್ ಒನ್ ಪರೀಕ್ಷೆನ ಅಪ್ಲಿಕೇಶನ್ ಹಾಕಿರಿ. ಎರಡು ನೂರು ಹುದ್ದೆಗಳಿದಾವ ಅಂತಂದರೆ ನಿಮಗೆ ಟೈರ್ ಟೂಗೆ ಅಂದರೆ ಈ ಇದನ್ನು ಈ ಪರೀಕ್ಷೆನ ಬರೀಲಿಕ್ಕೆ ಇಷ್ಟು ಅಂದರೆ ಸುಮಾರು ಒನ್ ಇಷ್ಟು ಟೆನ್ ಅಂದರೆ ಎರಡು ಸಾವಿರ ಅಭ್ಯರ್ಥಿಗಳನ್ನು ಮಾತ್ರ ಅವ್ರು ಏನು ಮಾಡ್ತಾರೆ, ಟೈರ್ ಟೂಗೆ ಕಳಿಸ್ತಾರೆ, ಟೈರ್ ಟೂಗೆ ಕಳಿಸ್ತಾರೆ. I hope ಇದು ನಿಮ್ಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೇನೆ. ಟೈರ್ ಟೂ ಒಳಗಡೆ ಏನು ನೀವು ಎಕ್ಸಾಮ್ ಬರ್ದಿರ್ತೀರಿ, ಎಂಬತ್ತೈದು ಪರ್ಸೆಂಟೇಜ್ ಅನ್ನು ಕನ್ಸಿಡರ್ ಮಾಡ್ತಾರೆ ಮತ್ತು ಫಿಫ್ಟಿ ಫೈವ್ ಪರ್ಸೆಂಟ್ ಇಲ್ಲಿ ಇಂಟರ್ವ್ಯೂ ಇರ್ತದೆ. ಅಂದರೆ tier one, tier two plus interview, ಅಂದರೆ ಮೂರು ಹಂತದೊಳಗಡೆ ಆಯ್ಕೆ ನಡೆದು ಕೊನೆಗೆ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. I hope ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೇನೆ. ಸಿ ನೋಡ್ರಿ, ಅವ್ರು ಏನು ಹೇಳಿಕ್ ಹೋಗ್ತಾ ಇದ್ದಾರೆ ಅಂತಂದ್ರೆ ಕೂಡ ನಿಮಗೆ ನಿಮಗೆ ನಾನು ಮುಂದೆ ತೋರಿಸ್ತೀನಿ. ಓಕೆ, ಸಿಲಾಬಸ್ ಬಂದ್ಬಿಟ್ಟು, ಓಕೆ, ಟೈರ್ ಒನ್ಗೆ ಸಿಲಾಬಸ್ ಬಂದ್ಬಿಟ್ಟು, ಹಾಗೆ ನಿಮಗೆ ಬಹಳ ಮಂದಿ ಕೇಳ್ತಾರೆ ಪಠ್ಯಕ್ರಮ ಏನಿರ್ತದ ಏನಿರ್ತದ ಅಂತ. ಸಿಲಾಬಸ್ ಬಂದ್ಬಿಟ್ಟು ಟೈರ್ ಒನ್ಗೆ, ಓಕೆ, ಟೈರ್ ಒನ್ಗೆ ಎರಡು ತಾಸು ಪರೀಕ್ಷೆ ಇರ್ತದೆ ನೋಡ್ರಿ, ಟೂ ಅವರ್ಸ್ ಡ್ಯೂರೇಷನ್ ಇರ್ತದೆ. ಇಲ್ಲಿ ರೀಸನಿಂಗ್ ಇಪ್ಪತ್ತು ಕ್ವಶನ್ಸ್ ಮತ್ತು ಅರವತ್ತು ಮಾರ್ಕ್ಸ್, ಅಂದರೆ each question carries three marks. ಎಷ್ಟು? ಪ್ರತಿಯೊಂದು ಪ್ರಶ್ನೆಗೆ ಮೂರು ಅಂಕ ಇರ್ತದೆ. ಇಪ್ಪತ್ತು, I hope ಇದು ನಿಮ್ಗೆ ಕ್ಲಿಯರ್ ಆಯ್ತು. ಇಪ್ಪತ್ತು ಪ್ರಶ್ನೆಗೆ ಅರವತ್ತು ಅಂಕಗಳು ರೀಸನಿಂಗ್. ನ್ಯೂಮರಿಕಲ್ ಎಬಿಲಿಟಿ ಇಪ್ಪತ್ತು ಪ್ರಶ್ನೆಗೆ ಅರವತ್ತು ಅಂಕಗಳು. ಅಗೇನ್ ಬೇಸಿಕ್ ಕಂಪ್ಯೂಟರ್ ಲಿಟ್ರಸಿ ಇಪ್ಪತ್ತು ಅಂಕ ಪ್ರಶ್ನೆಗಳಿಗೆ ಅರವತ್ತು ಅಂಕಗಳು. ಅಗೇನ್ ಜನರಲ್ ನಾಲೆಜ್ ಇಪ್ಪತ್ತು ಪ್ರಶ್ನೆಗಳಿಗೆ ಅರವತ್ತು ಅಂಕಗಳು. Again language competency in English ಹತ್ತು ಪ್ರಶ್ನೆಗೆ ಮೂವತ್ತು ಅಂಕಗಳು. ಅಗೇನ್ ಮತ್ತೆ ಒಂದು ಈ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಅಂತ ಬರ್ತದೆ. Any other modern Indian languages like ಇವೇನು ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂತ ಏನು ಬರ್ತಾವ, ನೀವು ಕರ್ನಾಟಕದ ಕನ್ನಡವನ್ನು ಆಯ್ಕೆ ಮಾಡ್ಕೋಬಹುದು. ಇಲ್ಲ ನನಗೆ ಕನ್ನಡ ಕಂಫರ್ಟೇಬಲ್ ಇಲ್ಲ ಅಂದರೆ ಹಿಂದಿಯನ್ನು ಆಯ್ಕೆ ಮಾಡ್ಕೋಬಹುದು. ಅಥವಾ ಹಿಂದಿ ಕಂಫರ್ಟೇಬಲ್ ಇಲ್ಲ ಅಂದರೆ ನಿಮಗೆ ಯಾವುದು ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಇದೆ, ಇಂಗ್ಲೀಷ್ ಜೊತೆ ಒಂದು ಇಂಗ್ಲೀಷನ್ನು ಬಿಟ್ಟು ನೀವು ಯಾವ್ದಾದ್ರು ಒಂದು ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜನ್ನು ಆಯ್ಕೆ ಮಾಡಬಹುದು. I hope ಇದು ನಿಮ್ಗೆ ಕ್ಲಿಯರ್ ಆಯ್ತು. ಒಟ್ಟು ನೂರು ಪ್ರಶ್ನೆಗಳಿರ್ತಾವ, ಮುನ್ನೂರು ಅಂಕಗಳಿರ್ತಾವ. ಆದರೆ ಇದಕ್ಕೆ ನೆಗೆಟಿವ್ ಇರ್ತದ.
ಅಂದರೆ ನೆಗೆಟಿವ್ ಹೆಂಗಿರ್ತದೆ ಅಂತಂದರೆ ಇದಕ್ಕೆ one is to third is negative ಅಂತ. ಅಂದರೆ ಅಂದರೆ ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ಒಂದು ಸರಿಯಾದರೆ ನಿಮಗೆ ಮೂರು ಅಂಕಗಳು ಬರ್ತಾವೆ ತಾನೇ? ಹಾಗಾದರೆ ಅದೇ ರೀತಿಯಾಗಿ ಒಂದೇನಾದರೂ ತಪ್ಪಾದರೆ, ಓಕೆ, ಒಂದೇನಾದರೂ ತಪ್ಪಾದರೆ ನಿಮಗೆ ಎಷ್ಟು ಮಾರ್ಕ್ಸ್ ಹೋಗ್ತದೆ? ಒಂದು ಮಾರ್ಕ್ಸ್ ಹೋಗ್ತದೆ. ಬಟ್ ಸರಿಯಾದರೆ ಎಷ್ಟು ಬರ್ತದೆ? ಮೂರು ಮಾರ್ಕ್ಸ್ ಬರ್ತದೆ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ zero point three three percentage. Okay, zero point three three percentage ಮುಖಾಂತರ ಅವರು ಡಿಡಕ್ಟ್ ಮಾಡ್ತಾರೆ. I hope ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಓಕೆ, ಸಿ ಅವ್ರು ಹಾಗೆ ನಿಮಗೆ ಹೇಳಿದ್ದಾರೆ. ಈಗ ಇದು ಈ ಒಂದು ಸಿಲೆಬಸ್ ಏನಿದೆ, ಇದು ಎಮ್ ಟಿ ಎಸ್ಗೆ ಸಂಬಂಧಪಟ್ಟ ಸಿಲೆಬಸ್ ಇದೆ. ಆ ಎಮ್ ಟಿ ಎಸ್ಗೆ ಅವರಿಗೆ ಸಪ್ರೇಟ್ ಆದ ಕೊಟ್ಟಿದ್ದಾರೆ ಅವರು. ಓಕೆ, I hope ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಇನ್ನು ಅದೇ ರೀತಿಯಾಗಿ ಅವರು ಕೆಲವೊಂದಿಷ್ಟು ಹೇಳ್ತಾರೆ, tier one will be screening test. Okay, ನೋಡಿ ಅವ್ರು ಹೇಳ್ತಾ ಇದ್ದಾರೆ, short listed candidate for tier two ratio ಎಷ್ಟು? One is to ten. Okay, notified vacancy ಒಳಗಡೆ ಎಷ್ಟು ಅದಾವ ಅಷ್ಟು ಅಂತ ಹೇಳ್ತಾ ಇದ್ದಾರೆ ಅವರು. ಒನ್ is to ten ಮುಖಾಂತರ ಅವ್ರು ಏನು ಮಾಡ್ತಾರೆ? ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಓಕೆ, ಟೈರ್ ಟು ನೋಡ್ರಿ ಈಗ tier two each question carries three marks. Okay, again ಅವರು like one is to third marks will be negative ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಒಂದು ಕ್ವಶನ್ ಸರಿ ಆದ್ರೆ ಮೂರು ಅಂಕ ಬರ್ತದೆ, ಒಂದು ಕ್ವಶನ್ ಸರಿ ಆದ್ರೆ ಒಂದು ತಪ್ಪಾದ್ರೆ ಒಂದು ಅಂಕ ಕಡಿತಾರೋ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಅವರು ಕೂಡ ನಿಮಗೆ ಕೊಟ್ಟಿದ್ದಾರೆ. ಇನ್ನು again tier two, okay, component test ಅಂತ ಹೇಳ್ತೀವಿ ನಾವು, ನಿಮ್ಮ ಸಬ್ಜೆಕ್ಟ್ ಟೆಸ್ಟ್ಗೆ ಸಂಬಂಧಪಟ್ಟಿದ್ದು ಇರ್ತದೆ ಇಲ್ಲಿ. ಟೈರ್ ಟೂದೊಳಗಡೆ ಇವು ನೀವೆಲ್ಲ ಏನು ಟೈರ್ ಒನ್ ಪಾಸ್ ಆದರೆ ನೆಕ್ಸ್ಟ್ ಟೈರ್ ಟೂಗೆ ಹೋಗ್ತೀರಿ. ಇಲ್ಲಿ ಅಬ್ಜೆಕ್ಟಿವ್ ಇರ್ತದೆ, ಡಿಸ್ಕ್ರಿಪ್ಟಿವ್ ಇರ್ತದೆ. ಒಟ್ಟು ಎಪ್ಪತ್ತು ಪ್ರಶ್ನೆಗಳಿರ್ತಾವ. ಓಕೆ, ಮತ್ತೆ ನೂರು ಅಂಕಗಳೇ ಇರ್ತಾವ. ಹೆಂಗಪ್ಪ ಅಂತಂದ್ರೆ ಅರವತ್ತು ಅಬ್ಜೆಕ್ಟಿವ್ ಇರ್ತದೆ, ಅಂದ್ರೆ ಎಮ್ ಸಿ ಕ್ಯೂ ಇರ್ತಾವ, ಅರವತ್ತು ಮಾರ್ಕ್ಸ್ ಸಿಗ್ತದೆ ನಿಮಗೆ. ಇನ್ನು ಹತ್ತು ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರ್ತಾವ, ನಲವತ್ತು ಮಾರ್ಕ್ಸ್ಗಳು ನಿಮಗೆ ಬರ್ತಾವ. I hope ಇದು ನಿಮಗೆ ಕ್ಲಿಯರ್ ಆಯ್ತು ಅಂತಂದ್ರೆ. ಅಂದ್ರೆ ಒಂದು ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗೆ ನಾಲ್ಕು ಅಂಕಗಳು ಇರ್ತಾವ. ಫೋರ್ ಇಷ್ಟು ಟೆನ್ ಎಷ್ಟಾಯ್ತು? ಫೋರ್ಟಿ ಮಾರ್ಕ್ಸ್ ಆಯಿತು. I hope ಇದು ನಿಮಗೆ ಕ್ಲಿಯರ್ ಆಯಿತು ಅನ್ಕೊಳ್ತಾ ಇದ್ದೀನಿ. ಓಕೆ, ಸೊ ಅದೇನು ನೀವು ನೀವು ಮತ್ತೆ ನೋಡ್ಕೋಬೋದು. ಇದಾದ ಮೇಲೆ ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡ್ತಾರೆ. ಅಂದರೆ one is to one is to third ಒಳಗೆ ಇಂಟರ್ವ್ಯೂನ ಸೆಲೆಕ್ಟ್ ಮಾಡ್ತಾರೆ. ಉದಾಹರಣೆಗೆ ಈಗ ನಿಮಗೆ ಎರಡು ನೂರು ಹುದ್ದೆಗಳದಾವ ನಿಮ್ಮ ಒಂದು ಸ ವಿಷಯದ ಮೇಲೆ, ಇಂಟರ್ವ್ಯೂಗೆ ಆರ್ನೂರು ಹುದ್ದೆಗಳನ್ನು ಸೆಲೆಕ್ಟ್ ಮಾಡ್ತಾರೆ, ಮೀನ್ಸ್ ಆರ್ನೂರು ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಇದು ನಿಮಗೆ ಗೊತ್ತಿರಬೇಕಾಗಿರ್ತದೆ. ಓಕೆ, ಸೊ ಇನ್ ಕೇಸ್ ನೀವೇನಾದರೂ ಇಲ್ಲ ನಾನು ಕೊನೆಯ ಅಭ್ಯರ್ಥಿಗೆ ಸಬ್ ಏನು ಇರ್ತಾನಲ್ಲ ಕೊನೆಯ ಅಭ್ಯರ್ಥಿ, ಆ ಅಭ್ಯರ್ಥಿ ಪಡೆದಂಥ ಅಂಕಗಳು ನಾನು ಕೂಡ ಪಡೆದಿದ್ದೇನೆ, ಸೇಮ್ ಅಂಕಗಳು ಪಡೆದಿದ್ದೇನೆ ಅಂತಂದರೆ ಅವರನ್ನು ಕೂಡ ಅವ್ರು ಏನು ಮಾಡ್ತಾರೆ, ನಿಮಗೆ ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡ್ತಾರೆ. ಇದು ನಿಮಗೆ ಕ್ಲಿಯರ್ ಇರಲಿ. I hope ಇದು ನಿಮಗೆ ಕ್ಲಿಯರ್ ಆಯ್ತು ಅನ್ಕೊಳ್ತಾ ಇದ್ದೀನಿ. ಇನ್ನು ಮುಂದುವರೆದು ನೀವು ಟೈರ್ ಒನ್ ಆದಮೇಲೆ ಟೈರ್ ಟೂ ಕೂಡ ಕೂಡ ಕ್ವಾಲಿಫೈ ಆಗ್ತೀರಿ. ನಿಮಗೆ ಸ್ಕಿಲ್ ಟೆಸ್ಟ್ ಅಂತಂದರೆ ಡೆಮೋವನ್ನು ಕೂಡ ಕಂಡಕ್ಟ್ ಮಾಡ್ತಾರೆ. ಎಲ್ಲಿ? ಇಂಟರ್ವ್ಯೂ ಒಳಗಡೆ ಡೆಮೋ ಪ್ಲಸ್ ಇಂಟರ್ವ್ಯೂ ಎರಡೂ ಕೂಡ ಇರ್ತದೆ. ಡೆಮೋ ಅಂದರೆ ನಿಮ್ಗೆ ಟೀಚಿಂಗ್ ಡೆಮೋ ಇರ್ತದೆ, ಅದನ್ನು ಕೂಡ ನೀವು ನೋಡ್ಕೋಬೋದು. How to apply ಅಂದರೆ ನೀವು ಸಿ ಬಿ ಎಸ್ ಸಿ ಅಥವಾ ಕೆ ವಿ ಎಸ್ ಅಥವಾ Navodaya ವಿದ್ಯಾಲಯದ ವೆಬ್ಸೈಟ್ಗೆ ಹೋಗಿ ನೀವೇನು ಮಾಡ್ಬೋದು, ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ನೋಡಿ, ಸ್ವಲ್ಪ ಫೀಸ್ ಜಾಸ್ತಿ ಇದೆ ಇಲ್ಲಿ. ಯಾರೆಲ್ಲ ಪಿ ಜಿ ಟಿ ಹುದ್ದೆಗಳಿಗೆ ಹಾಕ್ತಾ ಇದ್ದೀರಿ, ಹದಿನೈದು ನೂರು ಎಕ್ಸಾಮಿನೇಷನ್ ಫೀ ಇದೆ ಮತ್ತು ಐದು ಸಾವಿರ ಪ್ರೊಸೆಸಿಂಗ್ ಫೀ ಇದೆ. ಒಟ್ಟು ಎರಡು ಸಾವಿರ ರೂಪಾಯಿ ಇದೆ, ಓಕೆನಾ? So S C S T ಅಭ್ಯರ್ಥಿಗಳಿಗೆ ಇದು ಕಡಿಮೆ ಇದೆ. ಸೊ ಅವ್ರಿಗೂ ಕೂಡ ನೋಡ್ಕೋಬಹುದು ನೀವು. ಇನ್ನು ಯಾರೆಲ್ಲ ಟಿ ಜಿ ಟಿ ಹಾಕ್ತಾ ಇದ್ರಿ, ಅವ್ರಿಗೆ ಕೂಡ ಎರಡು ಸಾವಿರ ರೂಪಾಯಿ ಇದೆ, ಓಕೆನಾ? ಎರಡು ಸಾವಿರ ರೂಪಾಯಿ ಇದೆ. ಹದಿನೈದು ನೂರು ಎಕ್ಸಾಮಿನೇಷನ್ ಫೀಸ್ ಮತ್ತು ಐದು ನೂರು ರೂಪಾಯಿ ಪ್ರೊಸೆಸಿಂಗ್ ಫೀ ಇದೆ. ಸೊ ನೀವು ಇಲ್ಲಿ ನೀವು ನೋಡ್ಕೋಬಹುದಾಗಿದೆ. I hope ಇದು ನಿಮಗೆ ಕ್ಲಿಯರ್ ಆಯಿತು ಅನ್ಕೊಳ್ತಾ ಇದೀನಿ. ಮತ್ತೆ ನೀವು ಪೇಮೆಂಟನ್ನು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮುಖಾಂತರ ಕೂಡ ಮಾಡ್ಬೋದಾಗಿದೆ. ಒಂದು ವೇಳೆ ನಿಮ್ದು ಅಮೌಂಟ್ ಕಟ್ ಆದರೆ ಮತ್ತೆ ಅವ್ರು ರಿಟರ್ನ್ ಹಾಕ್ತಾರೆ, ಓಕೆನಾ? ಅದ್ರದ್ದೇನು ಸಮಸ್ಯೆ ಇಲ್ಲ. ಆದರೆ ಮತ್ತೊಂದ್ಸಲ ನೀವು ಹೋಗಿ ಫೀಯನ್ನು ಪೇ ಮಾಡಬೇಕಾಗಿರ್ತದೆ. ಸೊ ಇಷ್ಟು ಗೊತ್ತಾಗಿದೆ. ಮತ್ತು ಇಂಪಾರ್ಟೆಂಟ್ ಡೇಟ್ಸ್ ಏನಪ್ಪಾ ಅಂತಂದರೆ, ರಿಜಿಸ್ಟ್ರೇಷನ್ ಇವತ್ತಿನಿಂದ ಅಂದರೆ ಡಿಸೆಂಬರ್ ಹದಿನಾಲ್ಕರಿಂದ ಪ್ರಾರಂಭ ಆಗ್ತದೆ. ಯಾವಾಗ ಕ್ಲೋಸ್ ಆಕತ್ತಪ್ಪ ಅಂದರೆ ಡಿಸೆಂಬರ್ ಸಾರಿ ನವೆಂಬರ್ ಹದಿನಾಲ್ಕರಿಂದ ಪ್ರಾರಂಭ ಆಗ್ತದೆ, ಓಕೆನಾ? ನವೆಂಬರ್ ಹದಿನಾಲ್ಕು ಅಂದರೆ ಇವತ್ತಿನ ದಿನ ಅಂದ ನವೆಂಬರ್ ಹದಿನಾಲ್ಕು ಪ್ರಾರಂಭವಾಗಿ ಡಿಸೆಂಬರ್ ನಾಲ್ಕಕ್ಕೆ ಕ್ಲೋಸ್ ಆಗ್ತದೆ. ಅಗೇನ್ ಸೇಮ್ ಕೂಡ ಇದೆ. ನೀವು ಕೂಡ ಫೀಯನ್ನು ಕೂಡ ಅದೇ ಡೇಟಿಗೆ ನೀವು ಕಟ್ಬೋದು. I hope ಇದು ನಿಮಗೆ ಕ್ಲಿಯರ್ ಆಯ್ತು ಅನ್ಕೊಳ್ತಾ ಇದ್ದೀನಿ. ಇನ್ನು ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ನಿಮ್ಗೆ ಏನಾದರೂ ಕೋಟಾಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಮೂಲ ದಾಖಲೆಗಳಿಗೆ ನೀವು ನೋಡ್ಕೋಬಹುದು. The detail notification ಕೆಳಗಿನ ಒಂದು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಲಿ, ಅದರೊಳಗೆ ನಾನು ಕೊಟ್ಟಿರ್ತೇನೆ. ಅದ್ರ ಮುಖಾಂತರ ನೀವು ಓಪನ್ ಮಾಡೋದ್ರ ಮುಖಾಂತರ ತೆಗೆದು ನೋಡಬಹುದಾಗಿದೆ. ಮತ್ತೆ ಮುಂದಿನ ವಿಡಿಯೋ ಒಳಗೆ ನಾನು ನಿಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ಕೂಡ ನನ್ನ ಚಾನಲ್ ಸಹ ನೀವು ನೋಡ್ತಾ ಇರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡ್ತಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ.